Friends, welcome to Kanamadi Institute YouTube channel. ನೋಡಿ ಫ್ರೆಂಡ್ಸ್, ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಡೆಡಿಕೇಟೆಡ್ ಆಗಿ ಪ್ರಿಪೇರ್ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಕೂಡ ಇಷ್ಟು ದಿನ ನಮ್ಮದು ಪಿ ಎಸ್ ಐ ಪೇಪರ್ ಒಂದಂತೂ ಕೋರ್ಸ್ ಶುರುವಾಗಿದೆ. ಆ್ಯಂಡ್ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ನಾನು ಆಲ್ರೆಡಿ ಪೇಪರ್ ಒನ್ ಕ್ಲಾಸಸ್ನ ತಗೊಳ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಬ್ಯಾಚ್ ಮುಗಿತಾ ಬಂದಿದೆ. And second batch, P S I second batch means P S I paper one second batch, it will start soon. ಇಪ್ಪತ್ತನೇ ತಾರೀಕು, ಫೆಬ್ರವರಿ ಇಪ್ಪತ್ತನೇ ತಾರೀಕು ಇದು ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ನಾನು ಒಂದು ಕೋರ್ಸ್ನ ಕ್ರಿಯೇಟ್ ಕೂಡ ಮಾಡಿರ್ತೀನಿ ಆ್ಯಂಡ್ ನೀವು ಅಡ್ಮಿಷನ್ ಕೂಡ ಅದಕ್ಕೆ ತೊಗೋಬೋದು. ಆ್ಯಂಡ್ ಈ ಥರ ನಮ್ಮದು ಪೇಪರ್ ಒಂದು ಪ್ರೋಗ್ರಾಮ್ ಅಂತೂ ನಡೀತಾ ಇದೆ. ಬಹಳಷ್ಟು ಜನರ ಒಂದು ಕ್ವಶನ್ ಏನಾಗಿತ್ತು ಅಂದರೆ, ಸರ್ ಪೇಪರ್ ಟೂಗೂ ಕೂಡ ಏನಾದರೂ ಮಾಡಿ ಅಂತ. ಪೇಪರ್ ಟೂಗೆ ನನ್ನ ಪ್ಲ್ಯಾನ್ ಹೆಂಗಿದೆ ಅಂದರೆ, ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ನ ಮಾಡಬೇಕು ಅಂತ ಇದೆ ಫ್ರೆಂಡ್ಸ್. ಓಕೆ, ಏನಿದು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ ಅಂದರೆ ಏನು ನೋಡಿ, ಭಾಳ ಸರ್ತಿ ಈ ಪಿ ಎಸ್ ಐ ಎಕ್ಸಾಮ್ಗೆ ಓದೋರು ಒಂದು ಸಿಲೆಬಸ್ ಪ್ರಕಾರ ಯಾವತ್ತೂ ಕೂಡ ಅದನ್ನು ಕವರ್ ಮಾಡ್ತಿರೋದಿಲ್ಲ. ಅದಕ್ಕೆ ನನ್ನ ಉದ್ದೇಶ ಏನು ಅಂದರೆ, ನೀವೆಲ್ಲರೂ ಕೂಡ ಸಿಲೆಬಸ್ನ ಕವರ್ ಮಾಡಬೇಕು ಫ್ರೆಂಡ್ಸ್. ನಾವು ಯು ಪಿ ಎಸ್ ಸಿಗೆ ಪ್ರಿಪೇರ್ ಮಾಡ್ತಿರ್ಬೇಕಾದ್ರೆ ಯಾವ ಥರ ಒಂದು ಟೆಸ್ಟ್ ಸೀರೀಸ್ನ ಸಿಸ್ಟಮೆಟಿಕ್ ಆಗಿ ಪ್ಲ್ಯಾನ್ ಮಾಡಿ ಮಾಡ್ತಿದ್ರು, ಸೊ ಅದೇ ಥರನೇ ನಾನು ನಿಮಗೆ ಇವತ್ತಿನ ಒಂದು ಬದಲಾದಂಥ ಎಕ್ಸಾಮ್ ಪ್ಯಾಟರ್ನ್ಗೆ ನೀವು ಹೊಂದಾಣಿಕೆ ಮಾಡಿಕೊಳ್ಳೋ ಹಾಗೆ ಒಂದು ಟೆಸ್ಟ್ ಸೀರೀಸ್ನ ಲಾಂಚ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಟೆಸ್ಟ್ ಸೀರೀಸ್ ಸಬ್ಜೆಕ್ಟ್ ವೈಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಫಸ್ಟ್ ಟೂ ಟೆಸ್ಟ್ ಎರಡು ವಾರ ನಿಮಗೆ ಸಮಯ ಸಿಗುತ್ತೆ. ಈ ಎರಡು ವಾರದೊಳಗೆ ಪೊಲಿಟಿ, ಓಕೆ, ಫಸ್ಟ್ ಟೆಸ್ಟಲ್ಲಿ ಮೊದಲಿನ ಒಂದು ಹದಿನೈದು ಚಾಪ್ಟರು, ನೆಕ್ಸ್ಟ್ ಟೆಸ್ಟ್ ಒಳಗೆ ನೆಕ್ಸ್ಟ್ ಒಂದು ಹದಿನೈದು ಚಾಪ್ಟರ್ ಏನಿದ್ದಾವೆ ಫೆಬ್ರವರಿ ನೈನ್ತ್ಗೆ ಅಂದರೆ ನೆಕ್ಸ್ಟ್ ಸಂಡೇ ಫಸ್ಟ್ ಟೆಸ್ಟ್ ಇರುತ್ತೆ. ಆ್ಯಂಡ್ ಇದು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕಡೆನೂ ಕೂಡ ಇರುತ್ತೆ. ಈ ಆನ್ಲೈನ್ ಆಫ್ಲೈನ್ ಟೆಸ್ಟ್ನ ಭಾಳ ದಿನದಿಂದ ಬಹಳಷ್ಟು ಜನ ಕೇಳ್ತಿದ್ದೀರಿ. ಆನ್ಲೈನಲ್ಲಿ ಕೂಡ ನಾನು ಲಾಂಚ್ ಮಾಡಿರ್ತೀನಿ, ನೀವು ಅದನ್ನು ಇವತ್ತೇ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಆ್ಯಂಡ್ ಆಫ್ಲೈನಲ್ಲಿ ನೀವು ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿರುವಂಥ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನೀವು ಬಂದು ಎನ್ರೋಲ್ಮೆಂಟ್ನ ತೊಗೋಬೋದು ಫ್ರೆಂಡ್ಸ್. ಆ್ಯಂಡ್ ಯಾರೂ ಕೂಡ ನೆಕ್ಸ್ಟ್ ವೀಕ್ವರೆಗೂ ವೇಟ್ ಮಾಡಬೇಡ್ರಿ, ಅದರ ಒಳಗೆ ಬಂದು ನೀವು ಇದಕ್ಕೆ ಅಡ್ಮಿಷನನ್ನು ಮಾಡಿ. ಅದು ಆದಮೇಲೆ ಎರಡು ಪಾಲಿಟಿ ಟೆಸ್ಟ್ ಆದಮೇಲೆ ಎರಡು geography test, world geography, Indian geography ಎರಡು ಪೇಪರ್ಗಳು. ಅಂದರೆ ಈ ಪೇಪರ್ಗಳಲ್ಲಿ ಹಂಡ್ರೆಡ್ ಕ್ವಶನ್ಸ್ ಏನಿರ್ತವೆ, ಈ ಹಂಡ್ರೆಡ್ ಕ್ವಶನ್ನು ಕೂಡ ಜಾಗ್ರಫಿ ಬಗ್ಗೆನೇ ಇರ್ತವೆ. ಟೋಟಲ್ ಎರಡು ಟೆಸ್ಟ್ ಅಂದರೆ ಟೂ ಹಂಡ್ರೆಡ್ ಕ್ವಶನ್ ಆಯಿತು. ಟೂ ಹಂಡ್ರೆಡ್ ಕ್ವಶನ್ ಕೂಡ ಈ ಒಂದು ಪಾಲಿಟಿ ಸಬ್ಜೆಕ್ಟಿಂದನೇ ಬಂದಿರ್ತವೆ. ಇಲ್ಲಿ ಪಾಲಿಟಿ ಕರೆಂಟ್ ಅಫೇರ್ಸ್ ಇಂದನೂ ಕೂಡ ಬಂದಿರ್ತವೆ ಆ್ಯಂಡ್ ಬೇಸಿಕ್ ಪಾಲಿಟಿಯಿಂದನೂ ಕೂಡ ಬಂದಿರ್ತವೆ. ಹಾಗೇನೆ ಜಾಗ್ರಫಿ ಕರೆಂಟ್ ಅಫೇರ್ಸಿಂದನೂ ಬಂದಿರ್ತವೆ, ಜಾಗ್ರಫಿ ಬೇಸಿಕ್ಕಿಂದನೂ ಬಂದಿರ್ತವೆ. ಅದು ಆದಮೇಲೆ ನಾನು ಹೆಂಗೆ ಡಿಸೈನ್ ಮಾಡಿದ್ದೀನಿ, ಎರಡು ಕರೆಂಟ್ ಅಫೇರ್ಸ್ ಟೆಸ್ಟ್. ಈ ಕರೆಂಟ್ ಅಫೇರ್ಸ್ ಟೆಸ್ಟ್ನ ನಾನು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಮಾಡ್ತಾ ಇಲ್ಲ. ಈ ಕರೆಂಟ್ ಅಫೇರ್ಸ್ನ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನೋಡಿ. ಆ್ಯಕ್ಚುಲಿ ಕರೆಂಟ್ ಅಫೇರ್ಸ್ ಅಂದಾಗ ಏನಾಗುತ್ತೆ, ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನು ನ್ಯೂಸ್ ಒಳಗಿರ್ತಾವೋ ಅವು ಜನವರಿ ಎರಡು ಸಾವಿರದ ಇಪ್ಪತ್ತೈದರೊಳಗೂ ಕೂಡ ನ್ಯೂಸ್ ಒಳಗಿರ್ತವೆ. ಓಕೆ, ಹೀಗಾಗಿ ಲಿಂಕ್ ಇದ್ದೇ ಇರುತ್ತೆ. ಸೊ ಒಂದು ವರ್ಷಕ್ಕಿಂತ ಮುಂಚಿತವಾದಂಥ ಕರೆಂಟ್ ಅಫೇರ್ಸ್ನ ಕವರ್ ಮಾಡಬೇಕು. ಸೊ ಅದಕ್ಕೆ ಎರಡು ಟೆಸ್ಟ್ಗಳನ್ನು, ಆರು ತಿಂಗಳ ಕರೆಂಟ್ ಅಫೇರ್ಸ್ನ ಕವರ್ ಮಾಡಲಿಕ್ಕೆ ಎರಡು ಟೆಸ್ಟ್ಗಳನ್ನು ನಾನು ಹಾಕಿದ್ದೀನಿ. ಅದು ಆದಮೇಲೆ ಎಕನಾಮಿಕ್ಸ್ ಎರಡು ಟೆಸ್ಟು, ಹಿಸ್ಟ್ರಿ ಎರಡು test, then science and technology, again current affairs another six months, means twenty twenty ಫೋರ್ದು one ಇಯರ್ದು current affairs ಇಲ್ಲಿಗೆ ಕವರ್ ಆಗುತ್ತೆ. Then I put ecology, okay, ecology ಟೆಸ್ಟ್ನ ಹಾಕಿದ್ದೀನಿ ಆ್ಯಂಡ್ ಡೇಟ್ಸ್ನ ಕೂಡ ನಾನು ನಿಮಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಆ್ಯಂಡ್ ಅದು ಆದಮೇಲೆ ಇವು ಇಷ್ಟು ಸಬ್ಜೆಕ್ಟ್ ಕವರ್ ಆದಮೇಲೆ ಇನ್ ಬಿಟ್ವೀನ್ ಏನಾದರೂ ಬದಲಾವಣೆ ಮಾಡಬೇಕು ಅಂತ ನನಗನ್ಸಿದರೆ I can change it. ನಾನು ಪರ್ಟಿಕ್ಯುಲರ್ಲಿ ಒಂದೊಂದು ಟಾಪಿಕ್ನು ಒಂದೊಂದು ಚಾಪ್ಟರ್ನು ಹಾಕಿ ಕೊಡ್ಬೋದಿತ್ತು, ಅದು ಸಿಕ್ಕಾಪಟ್ಟೆ ಆಗುತ್ತೆ ಫ್ರೆಂಡ್ಸ್. ಯು ಪಿ ಎಸ್ ಸಿಗೆ ಅಷ್ಟು ನೆಸೆಸರಿ ಇದೆ, ಹಾಗಾಗಿ ನಾನು ಆ ಒಂದು ಎಕ್ಸಾಮ್ಸಲ್ಲಿ ನೀವು ಓದೋ ಅವಶ್ಯಕತೆ ಇದೆ. ಬಟ್ ಪಿ ಎಸ್ ಐ ಎಕ್ಸಾಮ್ಗೆ ಓವರ್ ಆಲ್ ಆಗಿ ನೀವು ಆ ಸಬ್ಜೆಕ್ಟ್ ಮೇಲೆ ನಾವು ಬುಕ್ ಹೇಳ್ತೀನಿ ಮುಂಚಿತವಾಗಿಯೇ, ಅದನ್ನು ನೀವು ಓದ್ಕೊಂಬರ್ಬೇಕು, ಟೆಸ್ಟ್ನ ಫೇಸ್ ಮಾಡಬೇಕು. ಆ್ಯಂಡ್ ಈ ಒಂದು ಫೋರ್ ಮಂತ್ಸ್ ಆಗುತ್ತೆ ಈ ಒಂದು ಕಾಂಪ್ರಿಹೆನ್ಸಿವ್ ಟೆಸ್ಟ್ ಎಲ್ಲ ಮುಗಿಬೇಕು ಅಂದರೆ. ಕಾಂಪ್ರಿಹೆನ್ಸಿವ್ ಟೆಸ್ಟ್ನ ನಾನು ಮೂರು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಸೆಟ್ ಮಾಡಿದ್ದೀನಿ, ಸೊ that ನೀವು ಆಲ್ರೆಡಿ ಫೋರ್ ಮಂತ್ಸಿಂದ ಯಾರು ಡೆಡಿಕೇಟ್ ಆಗಿ ಓದ್ತಿದ್ದೀರಾ ನಿಮಗೆ ಈ ಕಾಂಪ್ರಿಹೆನ್ಸಿವ್ ಟೆಸ್ಟ್ ಮಾಡಲಿಕ್ಕೆ ಏನು ಡಿಫಿಕಲ್ಟ್ ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಈ ಥರ ನಿಮಗೆ ಒಂದು ಶೆಡ್ಯೂಲ್ನ ಮಾಡಿದ್ದೀನಿ. So that what I feel is, ನೀವು ಒಂದು ಕಡೆ ಎಲ್ಲೋ ಮನೆಯೊಳಗೆ ಕೂತು ರೂಮ್ನೊಳಗೆ ಕೂತು ಒಂದು ಸ್ಟಡಿ ಮಾಡ್ತಿದ್ದೀರಾ, ಅದೆಲ್ಲ ಮಾಡ್ತಿದ್ದೀರಾ ಅಂದರೆ ಒಂದು ಮೋಟಿವೇಶನ್ ಇರೋದಿಲ್ಲ. ಆ್ಯಂಡ್ ಅದಕ್ಕಿಂತನೂ ಇಂಪಾರ್ಟೆಂಟ್ ಏನು ಅಂದರೆ, ನೀವು ಒಂದು ಟ್ರ್ಯಾಕ್ ಒಳಗೆ ಇರಬೇಕು ಅಂದರೆ ನೀವು ಓದ್ತಾ ಇರೋದು ಸರಿಯಾಗಿದೆಯೋ ಇಲ್ಲೋ, ಓದಿದ್ದನ್ನು ಎಷ್ಟು ಯಾವ ಯಾವ ಥರ ನಾನು ಪರ್ಫಾರ್ಮ್ ಮಾಡ್ತಿದ್ದೀನಿ ಅನ್ನೋದನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳಿಕ್ಕೆ you have to write test series guys. ಅದಕ್ಕೇ ನಮ್ಮ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್, ಓಕೆ, ನಾನು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಆ್ಯಪ್ ಲಿಂಕ್ನ ಹಾಕ್ತೀನಿ. ಆ್ಯಂಡ್ ಆದಷ್ಟು ಬೇಗ ಈ ಒಂದು ಟೆಸ್ಟ್ ಸೀರೀಸ್ನ ನೀವೆಲ್ಲರೂ ಕೂಡ ಎನ್ರೋಲ್ ಆಗಿ ಫ್ರೆಂಡ್ಸ್. ನಮ್ಮ ಆ್ಯಪ್ ಬಂದುಬಿಟ್ಟು Kanamadi, K A N A M A D I, okay, Kanamadi institute ಅಂತ ಹೇಳಿಬಿಟ್ಟು ನೀವು ಟೈಪ್ ಮಾಡಿದರೆ ಇದು ಬರುತ್ತೆ. ಆ್ಯಂಡ್ ಇಲ್ಲಿ ಹೋಗಿ ನೀವು ಈ ಒಂದು ಎನ್ರೋಲ್ಮೆಂಟ್ನ ತೊಗೋಬೋದು ಫ್ರೆಂಡ್ಸ್. ಆ್ಯಂಡ್ ಪೇಪರ್ ಒನ್ ಕೋರ್ಸ್ನ ಯಾರು ತೊಗೋಬೇಕು ಅಂತ ಇದ್ದೀರಿ, ಫೆಬ್ರವರಿ ಟ್ವೆಂಟಿಯತ್, ಓಕೆ, ಫೆಬ್ರವರಿ ಇಪ್ಪತ್ತನೇ ತಾರೀಕು ಸೆಕೆಂಡ್ ಬ್ಯಾಚ್ ಈ ಒಂದು P S I paper one course ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ನೀವೆಲ್ಲರೂ ಕೂಡ ಇದಕ್ಕೆ ಜಾಯಿನ್ ಆಗ್ಬೋದು friends, those who are interested candidates. ನೋಡಿ, ಕನಮಡಿ ಇನ್ಸ್ಟಿಟ್ಯೂಟಿಂದ ಎರಡು ಪೇಪರ್ ಒನ್ ಮತ್ತು ಪೇಪರ್ ಒನ್ ಪೇಪರ್ ಟು ಎರಡೂ ಕೂಡ ಟೆಸ್ಟ್ ಸೀರೀಸ್ ಪ್ಲಸ್ ಕ್ಲಾಸಸ್ ನಿಮಗೆ ಸಿಗ್ತಿದ್ದಾವೆ. ಪೇಪರ್ ಒಂದು ಕ್ಲಾಸ್ ಇಲ್ಲ, ಪೇಪರ್ ಟೂದು ಕ್ಲಾಸ್ ಇಲ್ಲ, ಪೇಪರ್ ಒಂದಂತೂ ಕ್ಲಾಸ್ ಇದೆ. ಬಟ್ ಪೇಪರ್ ಟೂದು ಟೆಸ್ಟ್ ಸೀರೀಸ್ ಮಾತ್ರ ನೀವು ಇಲ್ಲಿ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಸೊ ಅದಕ್ಕೆ ಯಾರ್ಯಾರೆಲ್ಲ ಇಲ್ಲ ಸರ್ ನಾನು I can manage without coaching, ನನಗೆ ಕೋಚಿಂಗ್ ಅವಶ್ಯಕತೆ ಇಲ್ಲ, ನಾನು ಇದನ್ನು ಮ್ಯಾನೇಜ್ ಮಾಡ್ತೀನಿ, ನಾನು ಇದ್ರ ಥರನೇ ಓದ್ತೀನಿ ಅಂತ ಏನು ಹೇಳ್ತೀರಿ, ಆಲ್ರೆಡಿ ನಾನು ಯಾವ್ಯಾವ ಪುಸ್ತಕನ ರೆಫರ್ ಮಾಡಬೇಕು ಅಂತ ಕೂಡ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡಿದ್ದೀನಿ. ಸೊ ನೀವೆಲ್ಲರೂ ಕೂಡ ಅದನ್ನು ರೆಫರ್ ಮಾಡಿ. ಇನ್ ಬಿಟ್ವೀನ್ ಒಂದೇ ಬಾರಿಗೆ ನೀವು ಟ್ವೆಂಟಿ ಟೆಸ್ಟ್ನ ಫೀಸ್ನ ಕಟ್ಟಬೇಕು. ಆ್ಯಂಡ್ ಯಾವುದೇ ಕಾರಣಕ್ಕೆ ಇನ್ ಬಿಟ್ವೀನ್ ಅದು ಆಯಿತು ಇದು ಆಯಿತು ಅಂತ ರೀಸನ್ ಹೇಳಿ ತಪ್ಸೋಂಗಿಲ್ಲ ಫ್ರೆಂಡ್ಸ್. ನೀವೇನಾದರೂ ಮಿಸ್ ಮಾಡಿದರೆ that is loss for you people. So dedicate ಆಗಿ ನಮ್ಮದಂತೂ ಟೀಮ್ ಆಗಿ ವರ್ಕ್ ಮಾಡ್ತಿದ್ದೀರಿ. ಸೊ ಹಾಗಾಗಿ ನೀವು ಕೂಡ ನಿಮ್ಮ ಡೆಡಿಕೇಶನನ್ನು ತೋರಿಸಿ. ಸೊ ಈ ಒಂದು ಟೆಸ್ಟ್ ಸೀರೀಸ್ ಪ್ರೋಗ್ರಾಮನ್ನು ನೀವು ಕಂಪ್ಲೀಟಾಗಿ ಯೂಸ್ ತೊಗೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ನೀವು ಯಾವುದೇ ಊರೊಳಗಿರಲಿ ಎಲ್ಲೇ ಇರಲಿ, ಈ ಥರ ಒಂದು ಒಂದು ಪ್ರೋಗ್ರೆಸಿವ್ ಒಳಗಿದ್ದರೆ ನೀವು ಓಕೆ, ನೀವು ಪೇಪರ್ ಒನ್ ಪೇಪರ್ ಟು ಈ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಆ್ಯಂಡ್ ಯಾವಾಗ ಎಕ್ಸಾಮ್ ಅಥವಾ ನೋಟಿಫಿಕೇಷನ್ ಯಾವಾಗ ಬರುತ್ತೆ, ಪೇಪರ್ ಒಂದು ಕೂಡ ನಾನು ಟೆಸ್ಟ್ ಸೀರೀಸ್ನ ಲಾಂಚ್ ಮಾಡ್ತೀನಿ. ಅಥವಾ wait for another months based on the requirement ನಾನು ಡಿಸೈಡ್ ಮಾಡ್ತೀನಿ. ಆದರೆ ಈಗ ಪೇಪರ್ ಟೂದು ಬಹಳಷ್ಟು ಅವಶ್ಯಕತೆ ಇತ್ತು. ಆ್ಯಂಡ್ ಅದೂ subject wise test series P S I ಎಕ್ಸಾಮ್ಗೆ ಯಾರೂ ಕೂಡ ನಡೆಸಿಲ್ಲ ಫ್ರೆಂಡ್ಸ್. ಸೊ ಸಬ್ಜೆಕ್ಟ್ ವೈಸ್ ಈ ಥರ ಒಂದು ಟೆಸ್ಟ್ ಸೀರೀಸ್ ನಡೆಸೋದ್ರಿಂದ ನಿಮಗೆ ಕಾಂಪ್ರಿಹೆನ್ಸಿವ್ ಆಗಿ ಈ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಭಾಳ ಸರ್ತಿ ಪಿ ಎಸ್ ಐ ಆಸ್ಪಿರೆಂಟ್ಸ್ ಆ ಸಿಲೆಬಸ್ ಪ್ರಕಾರ ಎಲ್ಲ ಸಬ್ಜೆಕ್ಟ್ನ ಓದಿರೋದಿಲ್ಲ. ಈವನ್ ಪಾಸ್ ಆದವರು ಕೂಡ ಬಹಳಷ್ಟು ಸರ್ತಿ ಆ ಥರ ಎಲ್ಲ ಡೆಡಿಕೇಟ್ ಆಗಿ ಮಾಡಿರೋದಿಲ್ಲ. ಆದರೆ ಎಕ್ಸಾಮ್ ಒಳಗೆ ಅದೇ ಕ್ವಶನ್ಸ್ಗಳು ಅವ್ರು ಓದಿರೋದ್ರೆ ಭಾಳ ಸರ್ತಿ ಓದಿರೋದೇ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಾಯಿದೆ. ಎಸ್, ಓದಿರೋದು ಬರ್ಬೋದು, ಇಲ್ಲ ಅಂತಲ್ಲ. ಆದರೆ ಒಂದು ಸರ್ತಿ ಸಿಲೆಬಸ್ ಕಂಪ್ಲೀಟ್ ಮಾಡೋದ್ರಿಂದ that will be good. ನೀವು not only P S I exam ನೋಡಿ, ಯಾರ್ಯಾರೆಲ್ಲ ಎಫ್ ಡಿ ಎ ಎಕ್ಸಾಮ್ಗೆ ಓದ್ತಿದ್ದೀರಾ, ಯಾರ್ಯಾರೆಲ್ಲ ಎಸ್ ಡಿ ಎ ಎಕ್ಸಾಮ್ಗೆ ಓದ್ತಿದ್ದೀರಾ, ಯಾರ್ಯಾರೆಲ್ಲ ಗ್ರೂಪ್ ಸಿ ಎಕ್ಸಾಮ್ಗೆ ಓದ್ತಿದ್ದೀರಾ, okay, so group C ಎಕ್ಸಾಮ್ಗೆ ಓದ್ತಿದ್ದೀರಾ, ನೀವೆಲ್ಲರೂ ಕೂಡ ಈ ಟೆಸ್ಟ್ ಸೀರೀಸ್ನ ತೊಗೋಬೋದು. ಜನರಲ್ ಸ್ಟಡೀಸ್ ಟೆಸ್ಟ್ ಸೀರೀಸ್ನ ನೀವೆಲ್ಲರೂ ತೊಗೋಬೋದು. ಇದರಿಂದ ನಿಮಗೆ ಉಪಯೋಗ ಆಗುತ್ತೆ. ಓಕೆ, ಸೊ ಆದ್ದರಿಂದ ಒಂದು ಸರ್ತಿ ವಿಚಾರ ಮಾಡಿ, ಈ ಟೈಮ್ ಟೇಬಲ್ನ ಇಟ್ಕೊಂಡು ನೀವು ವಿಚಾರ ಮಾಡಿ ನಿಮ್ಮ ಮನಸ್ಸೊಳಗೆ, ಎಸ್ ನಿಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಎಸ್ ನಾನು ಮಾಡಲೇಬೇಕು, ಡೆಡಿಕೇಟ್ ಆಗಿ ಮಾಡ್ತೀನಿ ಅಂತ ನಿಮಗನ್ಸಿದ್ರೆ ಎಸ್ ಪ್ಲೀಸ್ welcome. And ಈ ಒಂದು ಟೆಸ್ಟ್ ಸೀರೀಸ್ನ ತೊಗೊಳ್ರಿ. I am sure it is going to be game changer. Okay, ಒಂದೊಂದು ಪರೀಕ್ಷೆನ ಬರೀಲಿಕ್ಕೆ ಕೊಡೋದಿಲ್ಲ ಫ್ರೆಂಡ್ಸ್. ಕಡ್ಡಾಯವಾಗಿ ಪರೀಕ್ಷೆ ದಿನಾಂಕದಲ್ಲಿ ಏನಾದರೂ ಬದಲಾವಣೆ ಇದ್ದರೆ ಮೊದಲೇ ಗ್ರೂಪ್ ಒಳಗೆ ತಿಳಿಸಿ ತಿಳಿಸಿರ್ತದೆ. ಆ್ಯಂಡ್ ಆಫ್ಲೈನಲ್ಲಿ ಒನ್ ಓನ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ ಮಾತ್ರ ಅವಕಾಶ ಇರ್ತದೆ. ಆನ್ಲೈನ್ ಅಲ್ಲೂ ಕೂಡ ಈ ವಿಷಯವಾರು ಪರೀಕ್ಷೆಗಳನ್ನ ನೀವು ಬರೀಬಹುದು. ಆ್ಯಂಡ್ ಪೂರ್ತಿ ಪಠ್ಯಕ್ರಮವನ್ನು ನೀವೇ ನೀವು ಮುಗಿಸುವವರೆಗೂ ಕೂಡ ನಾವು ಸಹಾಯ ಮಾಡ್ತೀವಿ. ಆ್ಯಂಡ್ ಮಾದರಿ ಪರೀಕ್ಷೆಗಳ ವಿವರಣೆಯನ್ನು ಮಾಡಬಹುದು if I am free, otherwise I will give the key answer. Key ಉತ್ತರಗಳನ್ನು ನೀಡಲಾಗ್ತದೆ. ಪಿ ಎಸ್ ಐ ಮಾತ್ರವಲ್ಲ, ಇದನ್ನು ಕೂಡ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಹೇಳಿ ಫ್ರೆಂಡ್ಸ್. ಪಿ ಎಸ್ ಐ ಮಾತ್ರ ಅಲ್ಲ, ಮುಂಬರುವಂಥ ಕರ್ನಾಟಕ ಸರ್ಕಾರದ ಎಲ್ಲ ಎಕ್ಸಾಮ್ಸ್ಗಳಿಗೆ, okay, including E S I, excise sub inspector ಎಕ್ಸಾಮ್ನು ನೀವು ಬರೀತಿದ್ರು ನಿಮಗೂ ಕೂಡ ಈ ಒಂದು ಪೇಪರ್ಸ್ಗಳು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದು ಉಪಯೋಗ ಆಗುತ್ತೆ. ನೀವು ಡೆಡಿಕೇಟ್ ಆಗಿ ಒಂದು ಸರ್ತಿ ವಿಚಾರ ಮಾಡಿ ಆ್ಯಂಡ್ ಇದಕ್ಕೆ ಎನ್ರೋಲ್ ಆದರೆ ಓಕೆ, ನಿರಂತರ ಓದುವುದೇ ನಿಮಗೆ ಯಶಸ್ವಿ ಆಗಲಿಕ್ಕೆ ಮೂಲ ಕಾರಣ ಆಗಿರುತ್ತೆ. ಆ್ಯಂಡ್ ಅದಕ್ಕೆ ನಾನು ಒಂದು ವೇದಿಕೆನ ನಿಮಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಹೆಚ್ಚು ಹೆಚ್ಚು ಜನರಿಗೆ ನೀವು ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಹೇಳಿ. ಆ್ಯಂಡ್ ಈ ಕೋರ್ಸ್ಗೆ ಎನ್ರೋಲ್ ಆಗೋಕ್ಕೆ ಆದಷ್ಟು ಬೇಗ ಎನ್ರೋಲ್ ಆಗಿ. Because ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಪೇಪರ್ ಒನ್ ಯಾರ್ಯಾರು ಜಾಯ್ನ್ ಆಗಿದ್ದೀರೋ ಈಗ ಪೇಪರ್ ಟೂದು ಕೂಡ ಇದರೊಳಗೆ ಕವರ್ ಆಗಿಬಿಡುತ್ತೆ. So okay, paper one paper two ನೀವು ನೋಟಿಫಿಕೇಷನ್ ಬಂದ ಮೇಲೆ ನಿಮ್ಗೆ ಅಷ್ಟು ಸಮಯ ಸಿಗೋದಿಲ್ಲ. ನೋಟಿಫಿಕೇಸ್ ನೋಟಿಫಿಕೇಷನ್ ಬಂದ ಮೇಲೆ ಜಸ್ಟ್ ರಿವಿಷನ್ ಮಾಡೋಕ್ಕೂ ನಿಮಗೆ ಸಮಯ ಇರೋದಿಲ್ಲ. ಸೊ ಆದ್ದರಿಂದ ಈಗಿನಿಂದನೇ ಆ ಕಂಪ್ಲೀಟ್ ಟ್ರ್ಯಾಕ್ ಒಂದು ಸೈಕಲ್ ಮಾಡಿಬಿಡಿ ನೀವು. ಸರ್ ಇನ್ನೂ ಮೂರು ತಿಂಗಳು ಬಿಟ್ಟು ಕರೀತಾರೋ ಯಾವಾಗ ಕರೀತಾರೋ, ಆ್ಯಂಡ್ ಕೆಲವೊಬ್ರು ಅಂತಾರೆ ರಿಕ್ರೂಟ್ಮೆಂಟ್ ಮಾಡೋದಿಲ್ಲ ಅದು ಮಾಡೋದಿಲ್ಲ ಅಂತ. ಆಲ್ರೆಡಿ ಹೋಮ್ ಮಿನಿಸ್ಟರ್ ಹೇಳಿದಂತಾನೆ. ಓಕೆ, ಸೊ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಮಾಡ್ತಾರೆ. ಸರ್ಕಾರಿ ಜಾಬ್ಗಳೇ ಹಾಗೆ. ಆದರೆ ನೀವು ಇಷ್ಟಾದರೂ ಪೇಷನ್ಸಿಂದ ಈ ಒಂದು ಎಕ್ಸಾಮ್ಸ್ಗಳನ್ನ ಬರೆದು ನೀವೊಂದು ಟಚ್ ಒಳಗಿರಲಿಕ್ಕೆ ಪ್ರಯತ್ನ ಮಾಡಿ ಫ್ರೆಂಡ್ಸ್. ನಮ್ಮದೇ ಟೆಸ್ಟ್ ಸೀರೀಸ್ ತೊಗೊಳ್ರಿ ಅಂತಲೂ ನಾನು ಹೇಳ್ತಾ ಇಲ್ಲ ನಿಮಗೆ, ಬಟ್ ನೀವು ಎಲ್ಲಾದರೂ ತೊಗೊಳ್ರಿ. ಬಟ್ ಟೆಸ್ಟ್ ಸೀರೀಸ್ನ ತೊಗೊಂಡು ನೀವು ಅದು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ನ ತೊಗೊಂಡು ಟಚ್ ಒಳಗಿದ್ದರೆ that is going to be helpful for you people. Hundred percent ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ, ಸಿಲೆಬಸ್ ಕವರ್ ಆಗುತ್ತೆ ಆ್ಯಂಡ್ ಫೈನಲ್ ಎಕ್ಸಾಮ್ ಒಳಗೆ ಪಾಸ್ ಆಗಲಿಕ್ಕೂ ಕೂಡ ಇದು ಕಾರಣ ಆಗುತ್ತೆ. ಓಕೆ, ಇದಕ್ಕೆ ಈ ಒಂದು ಟೆಸ್ಟ್ ಸೀರೀಸ್ಗೂ ಕೂಡ ನೈನ್ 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 ರುಪೀಸ್ ಇದೆ ಫ್ರೆಂಡ್ಸ್. ಓಕೆ, ನಮ್ಮ KANAMADI INSTITUTE ಆ್ಯಪ್ನಲ್ಲಿ ಬಂದುಬಿಟ್ಟು ನೀವು ಈ ಒಂದು ಕೋರ್ಸ್ನ ಪರ್ಚೇಸ್ ಮಾಡ್ಬೋದು. ನೈನ್ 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 ರುಪೀಸ್ ಇದೆ. And this is all about the information regarding test series, paper ಟೂದು test series. Paper ಒಂದು ರಿಕ್ವೈರ್ಮೆಂಟ್ ಇದೆ ಅಂದರೆ ಆವಾಗ ನಾನು ಪ್ರಾರಂಭ ಮಾಡ್ತೀನಿ. ಈಗ ಪೇಪರ್ ಒಂದು ಕ್ಲಾಸ್ ಅಂತೂ ನಡೀತಿದ್ದಾವೆ. ಫೆಬ್ರವರಿ ಟ್ವೆಂಟಿಯತ್ಗೆ ಇನ್ನೊಂದು ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲರೂ ಕೂಡ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಆ್ಯಂಡ್ ಯಾರೆಲ್ಲ ವೇಟ್ ಮಾಡ್ತಿದ್ದೀರಿ, ನಾನು ಕೋರ್ಸ್ ಕ್ರಿಯೇಟ್ ಮಾಡಿರ್ತೀನಿ, ನೀವು ಜಾಯಿನ್ ಆಗೋದನ್ನು ಮರಿಬೇಡಿ. Miles to go before I sleep, always remember this. Okay, so ನೀವು ಲಾಸ್ಟ್ ಟೈಮ್ ಫೇಲ್ ಆಗಿರಿ, don't worry about it and try another time guys. Try with hundred percent your heart and soul ಎಫರ್ಟ್ನ hockey. And ನಾವು ಆ್ಯಸ್ ಎ ಇನ್ಸ್ಟಿಟ್ಯೂಟ್ ಆಗಿ ನಿಮ್ಮ ಜೊತೆ ಇರ್ತೀವಿ. And I am sure that guidance will help you people also, and we want you to clear the exam. Okay, ಅದರ ಸಂಬಂಧ ನಮ್ಮ ಟೀಮ್ ಕೂಡ ವರ್ಕ್ ಮಾಡ್ತಾ ಇದೆ. ಆ್ಯಂಡ್ ಆ ವರ್ಕ್ ಮಾಡ್ತಾ ಇರುವಂಥ ಉಪಯೋಗವನ್ನು ನೀವು ತಗೊಳ್ರಿ. ಆಫ್ಲೈನಲ್ಲೂ ಕೂಡ ಬಹಳಷ್ಟು ಜನ ಅಡ್ಮಿಷನ್ಗಾಗಿ ಬರ್ತಿದ್ದಾರೆ. ಆನ್ಲೈನ್ ಒಳಗೂ ಕೂಡ ಎಲ್ಲೆಲ್ಲಿ ನೀವು ಯಾವ್ಯಾವ ಊರೊಳಗಿದ್ದೀರೋ ಅಲ್ಲೇ ಕೂತು ಕೂಡ ನೀವು ಇದರ ಸಹಾಯವನ್ನು ತಗೋಬೋದು ಫ್ರೆಂಡ್ಸ್. ಓಕೆ, ಸೊ ಇದು ಟೆಸ್ಟ್ ಸೀರೀಸ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. I hope ಎಲ್ಲ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಆ್ಯಂಡ್ ಹಂಡ್ರೆಡ್ ಹಂಡ್ರೆಡ್ ಟೆಸ್ಟ್ ಇರ್ತವೆ ಒಂದು ಟೆಸ್ಟ್ಗೆ. ಆ್ಯಂಡ್ ನೀವು ಎಲ್ಲವನ್ನು ಕೂಡ ಅಟೆಂಪ್ಟ್ ಮಾಡಬೇಕು. ಆಮೇಲೆ ಅದರ ರ್ಯಾಂಕಿಂಗ್ ಬರುತ್ತೆ, ಎಷ್ಟು ಕರೆಕ್ಟ್ ಆಗಿದ್ದಾವೆ ನಿಮ್ಮ, ಎಷ್ಟು ತಪ್ಪಾಗಿದ್ದಾವೆ, ಆ್ಯಂಡ್ ಎಷ್ಟು ನೆಗೆಟಿವ್ ಮಾರ್ಕಿಂಗ್ ಹೋಗಿದ್ದಾವೆ, ಎಷ್ಟು ಪಾಸಿಟಿವ್ ಇದ್ದಾವೆ, ಆ ಆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನು ನಿಮಗೆ ನಮ್ಮ ಅಪ್ಲಿಕೇಶನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಇದರ ಲಾಭವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿ ಪಡಿಬೇಕು. ಬರೀ ಪಿ ಎಸ್ ಐ ಓದು ವಿದ್ಯಾರ್ಥಿಗಳಷ್ಟೇ ಅಲ್ಲ, ನೀವು ಯಾವುದಾದ್ರೂ ಎಕ್ಸಾಮ್ಗೆ ಓದ್ರಿ, okay, but this exam Kannada ಮತ್ತು ಇಂಗ್ಲೀಷ್ ಒಳಗಿರುತ್ತೆ ಫ್ರೆಂಡ್ಸ್. ಇನ್ನೊಂದು ನಾನು ನಿಮಗೆ ಮುಖ್ಯವಾದಂಥ ವಿಷಯನ ಹೇಳಬೇಕು, ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಮ್ ಒಳಗೆ ನಿಮಗೆ ಕ್ವಶನ್ ಪೇಪರ್ ಇರ್ತವೆ. ಆ್ಯಂಡ್ ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ ಓದ್ತಿರೋ ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಮ್ನಲ್ಲಿ ನಿಮಗೆ ಕ್ವಶನ್ ಪೇಪರ್ ಸಿಗೋದ್ರಿಂದ even your translation will help. Okay, ನೀವು ಒಂದು ಸರ್ತಿ ಕ್ವಶನ್ಸ್ನ ಎರಡು ಲ್ಯಾಂಗ್ವೇಜ್ ಒಳಗೆ ಓದೋದ್ರಿಂದ ಟ್ರಾನ್ಸ್ಲೇಷನ್ಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇಷ್ಟು ನಾನು ನಿಮಗೆ ಹೇಳಬೇಕಾಗಿದೆ ಫ್ರೆಂಡ್ಸ್. ಟ್ರಾನ್ಸ್ಲೇಷನ್ ಮಾಡಲಿಕ್ಕೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಇರೋದು ಜಸ್ಟ್ ಒನ್ ವೀಕ್ ಟೈಮ್ ಮಾತ್ರ. Okay, so just one week time ಇದೆ, ಆದಷ್ಟು ಬೇಗ ಜಾಯಿನ್ ಆಗ್ರಿ. ಪಾಲಿಟಿ ನಾಳೆ ಮಂಡೇಯಿಂದಾನೇ ಪಾಲಿಟಿ ಓದೋಕ್ಕೆ ಶುರು ಮಾಡಿರಿ. ಸಂಡೇ ನಿಮಗೆ ಟೆಸ್ಟ್ ರೆಡಿ ಇರುತ್ತೆ and try to attempt test. Okay, ಆಮೇಲೆ ಯಾರ್ಯಾರೆಲ್ಲ ಲೇಟ್ ಜಾಯಿನ್ ಆಗ್ತೀರಿ, ಅಗೇನ್ ಮತ್ತೆ ನಾನು ಲೇಟ್ ಆದೆ ಸರ್, ಇಷ್ಟು ಟೆಸ್ಟ್ ಅದು ಮಿಸ್ ಆದು ಸರ್, ಅದು ಎಲ್ಲ ನೀವೆಲ್ಲ ಹೇಳಬೇಕಾಗತ್ತೆ. ಸೊ ಅದಕ್ಕೆಲ್ಲ ನೀವು ಆಸ್ಪದ ಕೊಡಬೇಡ್ರಿ. ನೀವು ಈಗಿನಿಂದಾನೇ ಪ್ರಿಪ್ರೇಷನ್ ಪ್ರಾರಂಭ ಮಾಡಿರಿ, ಇವತ್ತಿಂದಾನೇ ಪ್ರಿಪ್ರೇಷನ್ ಪ್ರಾರಂಭ ಮಾಡಿರಿ. ಯಾರ್ಯಾರೆಲ್ಲ ಪಾಲಿಟಿ ಓದಿನಂತೀರಿ ನೀವು ರಿವಿಷನ್ ಮಾಡಿರಿ. ಯಾರು ನಾನು ಓದೇ ಇಲ್ಲ, ಇನ್ನೂವರೆಗೆ ಆದರೂ ಓದೇ ಇಲ್ಲ ಅಂತೀರಿ, ಒಂದು ವಾರ ಓದ್ರಿ ಆ್ಯಂಡ್ ಎಕ್ಸಾಮ್ ಬರೀರಿ, ಮತ್ತೆ ಒಂದು ವಾರ ಓದ್ರಿ, ಇನ್ನೊಂದು ಸರ್ತಿ ರಿವಿಷನ್ ಮಾಡಿ ಎಕ್ಸಾಮ್ ಬರೀರಿ. That will help you guys. Okay, ಸೊ ಈ ಥರ ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದೊಂದು ಸೈಂಟಿಫಿಕ್ ಆಗಿ ಡಿಸೈನ್ ಮಾಡಿದಂಥ ಒಂದು ಪ್ರೋಗ್ರಾಮ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ. ಓಕೆ, ಸೊ ಒಂದು ಸರ್ತಿ ವಿಚಾರ ಮಾಡಿರಿ. ನಾನು ಈವನ್ ಗ್ರೂಪ್ ಒಳಗೂ ಕೂಡ, ಟೆಲಿಗ್ರಾಮ್ ಗ್ರೂಪ್ ಒಳಗೂ ಕೂಡ ಈ ಟೈಮ್ ಟೇಬಲ್ನ ಹಾಕಿರ್ತೀನಿ. ಅದನ್ನು ಒಂದು ಸರ್ತಿ ವಿಚಾರ ಮಾಡಿ ನಿಮ್ಮ ಕಡೆ ಇಟ್ಕೊಂಡು ಆ್ಯಂಡ್ ಅದ್ರ ಪ್ರಕಾರನೇ ಪ್ರಿಪೇರ್ ಮಾಡಿದರೆ that is going to be game changer for upcoming P S I, E S I, F D A, S D A, group C, all exams guys. Okay, ನಿಮಗೆ ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಇಷ್ಟು ಇನ್ಫಾರ್ಮೇಷನ್ ನಾನು ನೀಡಬೇಕಾಗಿತ್ತು. Thank you so much for watching the video. ಎಲ್ಲರೂ ಕೂಡ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡ್ರಿ ಆ್ಯಂಡ್ ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೋಗಿ Kanamadi, K N A M A D I, Kanamadi institute ಅಂತ ನೀವು ಟೈಪ್ ಮಾಡಿದರೆ ನಿಮಗೆ ಆ್ಯಪ್ ಸಿಗುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು test series, okay, so mission ಅದರ ಹೆಸರು ಹೇಳಿರ್ತೀನಿ ನೋಡಿ, mission six fifteen P S I. Okay, mission six fifteen P S I test series. Test ಸೀರೀಸ್ಗೆ join ಆಗೋರು paper two test series ಅಂತ ಇರುತ್ತೆ, ಅದಕ್ಕೇ ಅದೇ ಪ್ರೋಗ್ರಾಮಲ್ಲೇ ಜಾಯ್ನ್ ಆಗಬೇಕಾ. ಓಕೆ, ಸೊ ಆಮೇಲೆ P S I paper one ಯಾರು ಜಾಯ್ನ್ ಆಗೋರು ಇದ್ದೀರಿ, ಫೆಬ್ರವರಿ ಟ್ವೆಂಟಿ ಏತ್ಗೆ ಶುರು ಆಗ್ತಾ ಇದೆಯಲ್ವಾ, ಸೊ ಅದಕ್ಕೂ ಕೂಡ ನಾನು ಸಪ್ರೇಟ್ ಕೋರ್ಸ್ನ ಕ್ರಿಯೇಟ್ ಮಾಡಿರ್ತೀನಿ, ಅದಕ್ಕೂ ಕೂಡ ಜಾಯ್ನ್ ಆಗೋದನ್ನು ಮರಿಬೇಡಿ. ಯಾರ್ಯಾರು ಲೈವ್ ಕ್ಲಾಸ್ನ ಕೇಳಬೇಕು ಅಂತೀರಿ, ಈ ಪೇಪರ್ ಟೂ ಪೇಪರ್ ಒನ್ದು ಸೆಕೆಂಡ್ ಬ್ಯಾಚ್ಗೆ ಜಾಯ್ನ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ಇಲ್ಲ I am okay with recorded class ಅಂತೀರಿ, you can join old course also or you can join new course, that is your choice. Okay, so ಇಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು. Thank you so much for watching the video. Bye, take care.